ಚಕ್ಕಡಿ ರಸ್ತೆ ವೀಕ್ಷಣೆ ಮಾಡಿದ ಶಾಸಕ ಕೋನರಡ್ಡಿ, ರಸ್ತೆ ನಿರ್ಮಿಸಿದ್ದಕ್ಕಾಗಿ ರೈತರಿಂದ ಮೆಚ್ಚುಗೆ. ನವಲಗುಂದ ತಾಲೂಕಿನ ನಾಯಕನೂರು ಹಾಗೂ ಕೊಂಗವಾಡ ಗ್ರಾಮಸ್ಥರು ಈ ಹಿಂದೆ ತಾವು ಬೆಳೆದ ಬೆಳೆಗಳನ್ನು ಹೊಲದ ಮನೆಗೆ ಹಾಗೂ ಮಾರುಕಟ್ಟೆಗಳಿಗೆ ಸಾಗಿಸಲು ಸರಿಯಾದ ರಸ್ತೆಗಳಿಲ್ಲದೆ ತುಂಬಾ ಕಷ್ಟಪಡುತ್ತಿದ್ದರು. ಈ ಪರಿಸ್ಥಿತಿಯನ್ನು ಮನಗಂಡು ನಾಯಕನೂರು, ಕೊಂಗವಾಡ ಚಕ್ಕಡಿ ರಸ್ತೆಗಳನ್ನು ನಿರ್ಮಿಸುತ್ತಿದ್ದು, ಸದರಿ ಚಕ್ಕಡಿ ರಸ್ತೆಯ ಕಾಮಗಾರಿಗಳನ್ನು ವೀಕ್ಷಿಸಲು ತೆರಳಿದ್ದ ಸಂದರ್ಭದಲ್ಲಿ ರೈತರು ತಾವು ಬೆಳೆದ ಬೆಳೆಗಳನ್ನು ಸರ್ವೇ ಸಾಮಾನ್ಯವಾಗಿ ಚಕ್ಕಡಿ, ಟ್ರ್ಯಾಕ್ಟರ್ಗಳ ಮೂಲಕ ಸಾಗಿಸಲು ಹಾಗೂ ತಮ್ಮ ದಿನನಿತ್ಯದ ಚಟುವಟಿಕೆಗಳಿಗಾಗಿ ರಸ್ತೆಗಳನ್ನು ನಿರ್ಮಿಸಿದ್ದಕ್ಕಾಗಿ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾಯಕನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಜು ಗೌಡ ಪಾಟೀಲ್, ಅಂದಿನಿಗೌಡ ಪಾಟೀಲ್, ಶೇಖರಯ್ಯ ಹಿರೇಮಠ, ಶಾಂತಪ್ಪ ಅಂಗಡಿ, ಮುತ್ತಪ್ಪ ದೇಸಾಯಿ, ಹರೀಶ ಅಂಗಡಿ, ಮಹಂತೇಶ ಗೌಡ ಸಾಲಮನಿ, ಡಿಎಫ್ ರೋಣದ, ಎಂಆರ್ ಹಳ್ಳಿ, ಶ್ರೀಶೈಲ್ ಬಸವರಡ್ಡಿ, ರಾಜು ದೊಡ್ಡಮನಿ ಸೇರಿದಂತೆ ಮುಂತಾದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಬಾಬಾ ಜಾನ ಶಿರಕೋಳ, N K S T V four, Navalgund.